Hi guys, welcome to our channel Ashu Admires. ನಾನು ನನ್ನ husband for the first time ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ನಂಗಂತೂ ತುಂಬಾ ಖುಷಿ ಆಗ್ತಾ ಇದೆ. ತುಂಬ ದಿನಗಳ ಕನಸು ಈ ದಿನ ನನಸಾಗ್ತಾ ಇದೆ. ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ಅಲ್ಲಿನ ಜಾಗ, ರೂಮ್ಸ್ ಬಗ್ಗೆ ಹಾಗೆ ದೇವಸ್ಥಾನದ ಬಗ್ಗೆ ಯಾವುದೂ ಮಾಹಿತಿ ಇಲ್ಲ. ನೋಡೋಣ ಈ ವಿಡಿಯೋದ ಮೂಲಕ ನಿಮಗೆ ನಮ್ಮ ಜರ್ನಿ ಹೇಗಿತ್ತು, ಹಾಗೆ Cost ಎಲ್ಲ ಎಷ್ಟಾಯಿತು ಜರ್ನಿಗೆ, ಹಾಗೆ ರೂಮ್ಸ್ ಅವೈಲೇಬಲ್ ಇತ್ತಾ ಇಲ್ವಾ ಅಂತ ಈ ವಿಡಿಯೋದ ಮೂಲಕ ನಿಮಗೆ ಮಾಹಿತಿನ ಕೊಡ್ತಾ ಇರ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ.
ನಮ್ಮ ಮನೆಯವರು ಸಹ ನಿಮಗೆ ಹಾಯ್ ಹೇಳ್ತಿದ್ದಾರೆ ನೋಡಿ, ಹಾಯ್ ಮಾಡಿ. ಹಾಗೆ ನಾವು ಊಟ ಎಲ್ಲ ಮುಗಿಸ್ಬಿಟ್ಟು ರೆಡಿ ಆಗಿಬಿಟ್ಟು 9:30ಗೆ ಮನೆ ಬಿಡ್ತಾ ಇದ್ದೀವಿ. ನಮ್ಮ ಜರ್ನಿ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ನಾವು ನೈಟ್ ಟ್ರೈನಿಗೆ ಬುಕ್ ಮಾಡಿದ್ದು. ನಮ್ಮದು Train ಬಂದುಬಿಟ್ಟು 11:15ಗಿತ್ತು. ಹಾಗಾಗಿ ನಾವು 9:30ಗೆ ಮನೆ ಬಿಟ್ವಿ. ಯಾಕೆಂದರೆ ನಾವು ಗಾಡಿನ ನಮ್ಮ ಅಂಕಲ್ ಮನೆಗೆ ಪಾರ್ಕ್ ಮಾಡಿಬಿಟ್ಟು ಹೋಗಬೇಕಿತ್ತು. ಹಾಗಾಗಿ ಅಲ್ಲಿಂದ ನಾವು ಪಾರ್ಕ್ ಮಾಡಿಬಿಟ್ಟು ಆಟೋನ ಬುಕ್ ಮಾಡಿಕೊಂಡು ಯಶವಂತಪುರಕ್ಕೆ ಹೋದ್ವಿ. ಯಾಕೆಂದರೆ ಯಶವಂತಪುರದಿಂದನೇ ಇರೋದು Train. ಹಾಗಾಗಿ ನಾವು ಆಟೋದಲ್ಲಿ ಯಶವಂತಪುರಕ್ಕೆ ಬಂದ್ವಿ. ಈ Train ಬಂದುಬಿಟ್ಟು ನಾಂದೇಡ್ ಎಕ್ಸ್ಪ್ರೆಸ್ ಅಂತ. ಇದು ಎವ್ರಿ ಡೇ ಇರುತ್ತೆ. ನೈಟು 11:15ಗಿರುತ್ತೆ. ಹಾಗೆ ನಾವು ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಇದೆ ನೋಡಿ Train, Nanded express. ಇಲ್ಲಿದೆ ನೋಡಿ ನಾಂದೇಡ್ ಅಂತ. ಇದು ಯಶವಂತಪುರದಿಂದ ಹೊರಡುತ್ತೆ. ಹಾಗೆ ನಾವು ಸ್ಲೀಪರ್ನ ಬುಕ್ ಮಾಡಿದ್ವಿ. ಹಾಗಾಗಿ ಯಾವುದೇ ಟೆನ್ಷನ್ ಇರಲಿಲ್ಲ, ಆರಾಮಾಗಿ ಬಂದು ಕೂತ್ಕೊಂಡ್ವಿ. ನಾವು ಒಂದೆರಡು ದಿನ ಮುಂಚೆನೇ ಬುಕ್ ಮಾಡಿದ್ವಿ. ಹಾಗಾಗಿ ನಮಗೆ ವೇಟಿಂಗ್ ಇತ್ತು, ಅದರಲ್ಲೂ ಕನ್ಫರ್ಮ್ ಆಯಿತು. ಅಷ್ಟೊಂದೇನು ರಶ್ ಇರಲಿಲ್ಲ. ಬಂದು ಆರಾಮಾಗಿ ಕೂತ್ಕೊಂಡ್ವಿ. ಇದು ಹೊರಟಿದ್ದು 11:50ಕ್ಕೆ, 11:15ಗೆ ಬಂದು 11:50ಕ್ಕೆ ಹೊರಡ್ತು. ಕೊನೆಗೂ ಬೆಳಗಿನ ಜಾವ ಮಂತ್ರಾಲಯಕ್ಕೆ ರೀಚ್ ಆದ್ವಿ. ನಂಗಂತೂ ತುಂಬಾ ಖುಷಿ ಆಯಿತು ಈ ಬೋರ್ಡ್ ನೋಡಿಬಿಟ್ಟು. ಈ Train ಬರಬೇಕಾಗಿದ್ದು 7:45ಗೆ, ಬಟ್ಟು ನಾವು ಮಂತ್ರಾಲಯಕ್ಕೆ ರೀಚ್ ಆಗಿದ್ದು 8:15ಗೆ. ಒಂದು ಹಾಫ್ ಆನ್ ಅವರ್ ಲೇಟಾಗಿ ಬಂತು, ಪರವಾಗಿಲ್ಲ. ಆದರೂ ನಮ್ಮ ಜರ್ನಿ ತುಂಬಾ ಚೆನ್ನಾಗಿತ್ತು. ಹಾಗೆ ಇದು ಮಂತ್ರಾಲಯದಲ್ಲಿರುವಂಥ ರೈಲ್ವೆ ಸ್ಟೇಷನ್ನು ಈ ಥರ ಇದೆ ನೋಡಿ. ರಾಯರ ಫೋಟೋ ಸಹ ಇದೆ ಇಲ್ಲಿ, ತುಂಬಾ ಚೆನ್ನಾಗಿದೆ. ಹಾಗೆ ನಾವು ರೈಲ್ವೆ ಸ್ಟೇಷನಿಂದ ಆಚೆ ಬಂದರೆ ತುಂಬಾ ಆಟೋಗಳು ಕಾಣಿಸ್ತವೆ. ಯಾಕೆ ಅಂದರೆ ಮಂತ್ರಾಲಯ ರೈಲ್ವೆ ಸ್ಟೇಷನಿಂದ ರಾಯರ ಸನ್ನಿಧಿಗೆ ಹೋಗಬೇಕು ಅಂದರೆ 16 ಕಿಲೋಮೀಟ್ರ್ ಡಿಸ್ಟೆನ್ಸ್ ಏನೋ ಇದೆ. ಹಾಗಾಗಿ ನಾವು ಅಲ್ಲಿಂದ ಆಟೋದಲ್ಲಿ ಬಂದ್ವಿ.
ನೀವು ಸಹ ಅಲ್ಲಿ ಬಸ್ಸಿನ ವ್ಯವಸ್ಥೆ ಇದೆಯೋ ಏನೋ ಗೊತ್ತಿಲ್ಲ, ಬಟ್ ನಾವು ಆಚೆ ಬಂದಾಗ ಕಾಣಿಸಿದ್ದು ಆಟೋಗಳೇ. ಹಾಗಾಗಿ ಆಟೋದಲ್ಲೇ ಮಾತಾಡಿಕೊಂಡು ಬಂದ್ವಿ. 50 ರುಪೀಸ್ ಏನೋ ತೊಗೊಂಡ್ರು. ನೋಡಿ, 16 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ ರಾಘವೇಂದ್ರ ಸನ್ನಿಧಿಗೆ. ಹಾಗೆ ನಾವು ಅಲ್ಲಿಂದ ಬಂದ ತಕ್ಷಣ ರೂಮ್ಗಳಿಗೆ ಹೋದ್ವಿ. ಕೆಲವೊಂದು ರೂಮ್ಗಳನ್ನ ವಿಸಿಟ್ ಮಾಡಿದ್ವಿ, ಯಾವುದು ಇಷ್ಟ ಆಗಲಿಲ್ಲ. ಆಮೇಲೆ ಫೈನಲಾಗಿ ಒಂದು ರೂಮಿಗೆ ಬಂದ್ವಿ. ನೋಡಿ, ಈ ಥರ ಇದೆ, ತುಂಬ ಚೆನ್ನಾಗಿತ್ತು. ಏನಪ್ಪ ಅಂದರೆ ಇದಕ್ಕೆ Cost ಆಗಿದ್ದು 1500. ಯಾಕೆಂದರೆ ನಾವು ಬಾರ್ಗಿಂಗ್ ಮಾಡಬೇಕಾದ್ರೇ ಇಬ್ಬರು ಲೇಡೀಸ್ ಬಂದುಬಿಟ್ಟು ಅವ್ರು ಹೇಳಿದ ರೇಟಿಗೆ ಕೊಟ್ಬಿಟ್ರು. ಹಾಗಾಗಿ ನಮಗೆ ಪ್ರಾಬ್ಲಮ್ ಆಯಿತು, ಬಾರ್ಗಿಂಗ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಅವ್ರು ಹೇಳಿದ ರೇಟಿಗೆ ಕೊಡಬೇಕಾಯಿತು.
ನಾವು ರೂಮಿಗೆ ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ಸೀದಾ ಹೋಗಿದ್ದೆ ರಾಯರ ದರ್ಶನಕ್ಕಾಗಿ. ನಾನು ಮೊದಲನೇ ಸಲ ರಾಯರ ದರ್ಶನಕ್ಕೆ ಇಲ್ಲಿವರೆಗೂ ಬಂದಿರೋದು. ಹಾಗಾಗಿ ನನಗೆ ನೋಡಿದ ತಕ್ಷಣ ತುಂಬಾ ಖುಷಿ ಆಯಿತು. ಯಾಕೆಂದರೆ ಇಷ್ಟೊಂದು ದೊಡ್ಡದಾಗಿರೋಂಥ ಮಠನ ನಾನು ಯಾವತ್ತೂ ನೋಡಿರಲಿಲ್ಲ. ತುಂಬಾ ಖುಷಿ ಆಯಿತು. ಇಷ್ಟು ಬೇಗ ನಾನು ರಾಯರ ದರ್ಶನ ಮಾಡ್ತೀನಿ ಅಂತ ನನ್ನ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಹಾಗಾಗಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ದರ್ಶನ ಮಾಡೋದಕ್ಕೂ ಮೊದಲೇ ಮಾಂಚಲಮ್ಮ ದೇವಿಯ ದರ್ಶನ ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ನಾವು ಮೊದಲು ಹೋಗಿದ್ದು ಮಾಂಚಲಮ್ಮ ದೇವಿಯ ಸನ್ನಿಧಿಗೆ. ಇಲ್ಲಿ ಹೋಗಿ ದರ್ಶನ ತಗೊಂಡು ನಂತರ ರಾಯರ ನೋಡೋಕೆ ಹೋಗಿದ್ವಿ. ಹಾಗೆ ಅಲ್ಲಿ ಕಾರ್ತಿಕ ಮಾಸ ಇರೋದ್ರಿಂದ, ನಾವು ಕಾರ್ತಿಕ ಮಾಸದಲ್ಲಿ ಹೋಗಿರೋದ್ರಿಂದ ಅಲ್ಲಿ ದೀಪಗಳನ್ನ ಹಚ್ಚೋದಕ್ಕೆ ಅಂತ ಕೊಟ್ಟರು. ಹಾಗೆ ನಾನು ಸಹ ದೀಪಗಳನ್ನು ದೇವರಿಗೆ ಬೆಳಗಿದೆ. ಹಾಗೆ ನನ್ನದು ಕೆಲವೊಂದು ಕೋರಿಕೆಗಳಿದ್ವು, ಅದನ್ನು ಈಡೇರಿಸಪ್ಪ ಅಂತ ಕೇಳಿಕೊಂಡೆ. ಹಾಗೆ ಅಲ್ಲಿಂದ ನಾವು ರಾಯರ ದರ್ಶನಕ್ಕೆ ಹೊರಟ್ವಿ. ನಾವು ಬಂದಿದ್ದು ಸೋಮವಾರ ನೈಟು. ನಾವು ದರ್ಶನಕ್ಕೆ ಹೋಗಿದ್ದು ಮಂಗಳವಾರ ಬೆಳಗ್ಗೆ. ಅಷ್ಟೊಂದು ಜನ ಅನ್ನಿಸ್ಲಿಲ್ಲ, ಯಾಕೆಂದರೆ ಬೇಗನೆ ರಾಯರ ದರ್ಶನ ಸಿಕ್ತು ಅಂತಲೇ ಹೇಳ್ಬೋದು. ಅಲ್ಲಿ ಬೋರ್ಡಲ್ಲಿ ಶರ್ಟು ಬನಿಯನು ಹಾಕಬಾರ್ದು ಅಂತ ಇತ್ತು. ಹಾಗಾಗಿ ನಮ್ಮ ಮನೆಯವರು ರಿಮೂವ್ ಮಾಡಿಬಿಟ್ಟು ಬಂದರು. ಹಾಗೆ ಬಂದ್ವಿ. ತುಂಬಾ ಸಮಯ ತೆಗೆದುಕೊಳ್ಳಲಿಲ್ಲ ರಾಯರ ದರ್ಶನಕ್ಕೆ. ಹಾಗೆ ಮೇಲಿಂದ ಬಂದರೆ ಈ ಥರ ಕಾಣಿಸುತ್ತೆ ನೋಡಿ. ಒಂದು ಬೇಜಾರಾಯಿತು, ಏನಪ್ಪ ಅಂದರೆ ದುಡ್ಡು ಕೊಟ್ಟವರಿಗೆ ಮುಂದಿನ ಸಾಲಿತ್ತು, ಸುತ್ತಾಡ್ಕೊಂಡು ಬರೋರಿಗೆ ಅದರ ಹಿಂದಿನ ಸಾಲಿತ್ತು. ಹಾಗಾಗಿ ಅದೊಂದು ಬೇಜಾರಾಯಿತು. ಯಾಕೆಂದರೆ ದೇವ್ರ ಮುಂದೆಯೇ ಅವ್ರು ಹೋಗ್ತಿದ್ರು, ನಾವು ಅದರ ಹಿಂದೆ ನಿಲ್ಲಬೇಕಾಗಿತ್ತು. ಹಾಗಾಗಿ ಅದೊಂದು ಬೇಜಾರಾಯಿತು. ದೇವರ ದರ್ಶನ ಮಾಡಿಕೊಂಡು ಬಂದ್ವಿ. ಹಾಗೆ ಅಕ್ಷತೆಯನ್ನು ಸಹ ಇಸ್ಕೊಂಡ್ವಿ. ನಾನು ಸ್ವಲ್ಪ ಅಕ್ಷತೆನ ತಿಂದು ಹಾಗೆ ಮನೆಗೂ ಸ್ವಲ್ಪ ತೊಗೊಂಡು ಬಂದೆ. ಇನ್ನೊಂದು ಏನಪ್ಪ ಅಂದರೆ ನಾವು 11:30ಗೆ ಬಂದಿದ್ದು, ಅಲ್ಲೇ ತುಂಬಾ ಸಮಯ ಕಳೆದ್ವಿ ಅಂತಲೇ ಹೇಳ್ಬೋದು.
ನೋಡಿ, ಅಲ್ಲಿ ಅಕ್ಷತೆ ಕೊಡ್ತಾ ಇದ್ದಾರೆ. 17 ಅಂತ ನಂಬರ್ ಇತ್ತಲ್ಲ, ಅಲ್ಲಿ ಅಕ್ಷತೆನ ಕೊಡ್ತಾರೆ, ಅಲ್ಲಿಂದ ಇಸ್ಕೊಂಡು ಬರಬೇಕು. ಹಾಗೆ ಅಲ್ಲಿಂದ ನಾವು ಪ್ರದಕ್ಷಿಣೆ ಹಾಕೋದಕ್ಕೆ ಅಂತ ಹೋದ್ವಿ. 3 ಪ್ರದಕ್ಷಿಣೆ ಹಾಕಿದ್ವಿ. ಅಲ್ಲಿ ಏನು ಅಂದರೆ ನಾನು ತುಂಬ ಹೆಚ್ಚಾಗಿ ನೋಡಿದ್ರು ಅಂದರೆ ಎಲ್ಲರೂ ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ರು. ನಮ್ಮ ಕೋರಿಕೆಗಳು ಈಡೇರಬೇಕು ಅಂದರೆ ಹೆಜ್ಜೆ ನಮಸ್ಕಾರ ಮಾಡಬೇಕು ಏನೋ, ಹಾಗಾಗಿ ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ರು. ಆಮೇಲೆ ಅಲ್ಲೆಲ್ಲ ಬೋರ್ಡ್ಗಳು ಹಾಕಿದ್ದಾರೆ, ಬುಕ್ ಸ್ಟಾಲು, ಆಮೇಲೆ ಪೂಜಾ ಸಾಮಗ್ರಿಗಳೇನಾದರೂ ಬೇಕು ಅಂದರೆ, ಆಮೇಲೆ ಡೊನೇಷನ್ ಮಾಡೋದಿದ್ದರೆ ಅದೆಲ್ಲ ಬೋರ್ಡ್ಗಳಿದ್ದಾವೆ. ನೀವೇನಾದರೂ ಡೊನೇಷನ್ ಮಾಡಬೇಕು ಅಥವಾ ದಾನ ಮಾಡಬೇಕು ಆ ಥರ ಏನಾದರೂ ಇದ್ದರೆ ಆ ಬೋರ್ಡ್ ಹತ್ರ ಹೋದರೆ ಸಾಕು. ಹಾಗೆ ನೀವು ರಾಯರ ಬಗ್ಗೆ ತಿಳ್ಕೊಬೇಕು ಅಂದರೆ ಪುಸ್ತಕಗಳು ಸಹ ಅಲ್ಲಿ ಸಿಗ್ತವೆ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಹಾಗೆ ನಾವು ಅಲ್ಲಿಂದ ಪ್ರಸಾದ ಸ್ವೀಕಾರ ಮಾಡೋದಕ್ಕೆ ಅಂತ ಬಂದ್ವಿ. ನಮ್ಮ ಮನೆಯವರು ನನ್ನ ರೇಗಿಸ್ತಾ ಇದ್ದರು, ನೋಡಿ ಹೇಗೆ ಹೋಗ್ತಾ ಇದ್ದಾಳೆ ಊಟ ಮಾಡೋದಕ್ಕೆ ಅಂತ. ಇಲ್ಲಿ ಇದೆ ನೋಡಿ ಅನ್ನಪೂರ್ಣ ಭೋಜನ ಅಂತ. ಇಲ್ಲಿಂದ ಒಳಗಡೆ ಹೋದರೆ ಪ್ರಸಾದ ಕೊಡ್ತಾರೆ. ಇದರ ಟೈಮಿಂಗ್ಸ್ ಬಂದು ಈ ಥರ ಇದೆ, 11ರಿಂದ 2 ಗಂಟೆ, ಹಾಗೆ 7:30ರಿಂದ 9 ಗಂಟೆ ಅಂತ ಇದೆ. ನಾವು 1:30 ಅಷ್ಟೊತ್ತಿಗೆ ಊಟಕ್ಕೆ ಅಂತ ಹೋದ್ವಿ ಪ್ರಸಾದ ಸ್ವೀಕಾರ ಮಾಡೋದಕ್ಕೆ. ನಮಗೆ ದರ್ಶನಕ್ಕೂ ಅಷ್ಟೊಂದು ಟೈಮ್ ಆಗಲಿಲ್ಲ. ಅಷ್ಟೊಂದು ಟೈಮ್ನ ನಾವು ಇಲ್ಲಿ ಪ್ರಸಾದ ಸ್ವೀಕಾರ ಮಾಡೋ ಹತ್ರ ತಗೊಂಡಿದ್ದೀವಿ. ಯಾಕೆಂದರೆ ಅಷ್ಟೊಂದು ಕ್ಯೂಗಳಿತ್ತು. ಇಲ್ಲಿ ನನಗೆ ಗೊತ್ತಾಯಿತು ಇಷ್ಟೊಂದು ಜನರು ಬರ್ತಾರಾ, ಇಷ್ಟೊಂದು ಜನ ರಾಯರನ್ನ ನಂಬಿದಾರ ಅಂತ ಅನಿಸ್ಬಿಡ್ತು. ಕೊನೆಗೂ ಒಳಗಡೆ ಬಂದ್ವಿ. ನೋಡಿ, ಇಷ್ಟು ಒಂದು ಸಾಲುಗಳನ್ನ ದಾಟಿ ಹೋಗಬೇಕಿತ್ತು. ಆದರೂ ಅಲ್ಲಿ ಏನೂ ಬೇಜಾರು ಅನಿಸಲ್ಲ, ಯಾಕೆಂದರೆ ತುಂಬಾ ಪೀಸ್ಫುಲ್ ಆಗಿರುತ್ತೆ ಪ್ಲೇಸ್ ಮಾತ್ರ. ನನಗಂತೂ ನಿಜವಾಗ್ಲೂ ಅಷ್ಟೊಂದು ಜನ ಇದ್ರೂ ಪೇಷನ್ಸ್ಫುಲ್ಲಾಗಿ ದಾಟ್ಕೊಂಡು ಅಲ್ಲಿಂದ ಪ್ರಸಾದ ಸ್ವೀಕಾರ ಮಾಡೋದಕ್ಕೆ ಬಂದ್ವಿ. ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತ. ಹಾಗೆ ನಾನು ರಾಯರ ಪ್ರಸಾದನ ಸವಿತಾ ಇದ್ದೀನಿ ಇವಾಗ. ಅಲ್ಲಿ ಕೊಟ್ಟಿದ್ದು ಅನ್ನ, ಸಾಂಬಾರು, ಹೆಸರುಬೇಳೆ ಪಾಯಸ, ಹಾಗೆ ಹಾಗೆ ಮೊಸರನ್ನನೂ ಕೊಟ್ಟಿದ್ದರು. ತುಂಬಾ ರುಚಿಯಾಗಿತ್ತು. ನನಗಂತೂ ಅಮೃತನೇ ಸವಿದ ಹಾಗೆ ಫೀಲ್ ಆಯಿತು. ನೀವೇನಾದರೂ ಮಂತ್ರಾಲಯಕ್ಕೆ ಬಂದರೆ ಪ್ರಸಾದನ ಸ್ವೀಕಾರ ಮಾಡೋದನ್ನು ಮರಿಬೇಡಿ. ಹಾಗೆ ನಾವು ಪ್ರಸಾದನ ತಿಂದ್ಬಿಟ್ಟು ಆಚೆ ಬಂದ್ವಿ. ಆಚೆ ಬಂದರೆ ಈ ಥರ ಎಲ್ಲ ಚಿಕ್ಕ ಪುಟ್ಟ ಅಂಗಡಿಗಳಿದ್ದಾವೆ. ನೀವೇನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ಹಾಗೆ ನಾನು ಬಳೆಗಳನ್ನ ತಗೊಳ್ಳೋದಕ್ಕೆ ಅಂತ ಒಂದು ಅಂಗಡಿಗೆ ಹೋದೆ. ಅಲ್ಲಿ ನನ್ನ ಸೈಜ್ ಬಳೆನೇ ಇರಲಿಲ್ಲ. ನನಗೆ ಇದು ತುಂಬಾ ಇಷ್ಟ ಆಗಿತ್ತು, ಬಟ್ ನನ್ನ ಸೈಜ್ ಬಳೆನೇ ಸಿಗಲಿಲ್ಲ. ಚಿಕ್ಕದಾಗಿತ್ತು ಇಲ್ಲ ದೊಡ್ಡದಾಗಿತ್ತು. ಹಾಗಾಗಿ ರಿಟರ್ನ್ ಬಂದ್ವಿ. ಅದಾದಮೇಲೆ ಹಾಗೆ ನಾನು ರಾಯರ ಬಗ್ಗೆ ಒಂದಿಷ್ಟು ಮಾಹಿತಿನ ಕೊಡೋದಕ್ಕೆ ಇಷ್ಟಪಡ್ತೀನಿ. ರಾಯರ ಮೊದಲ ಹೆಸರು ಏನಾಗಿತ್ತು ಅಂದರೆ ಶ್ರೀ ವೆಂಕಟನಾಥ ಅಂತ. ಅವರು ಕ್ರಿಸ್ತಶಕ 1595ರಲ್ಲಿ ಜನಿಸ್ತಾರೆ. ಇವರು ಜನಿಸಿದಂಥ ಸ್ಥಳ ಭುವನಗಿರಿ ಆಗಿರುತ್ತೆ, ಇವಾಗಿನ ತಮಿಳುನಾಡಿನಲ್ಲಿ, ತಮಿಳುನಾಡು. ಹಾಗೆ ಇವರ ಗುರು ಯಾರಾಗಿದ್ರಪ್ಪ ಅಂದರೆ ಶ್ರೀ ಸುರೀಂದ್ರ ತೀರ್ಥರು ಇವರ ಗುರು ಆಗಿದ್ದರು. ಇವರು ಬಾಲ್ಯದಿಂದಲೇ ವೇದ ಉಪನಿಷತ್ತುಗಳ ಎಲ್ಲ ತತ್ವಗಳ, ಮಧ್ವ ತತ್ವಗಳಲ್ಲಿ ಇವರು ಅಪಾರವಾದ ಆಸಕ್ತಿಯನ್ನು ಹೊಂದಿದವರಾಗಿರ್ತಾರೆ. ಹಾಗಾಗಿ ಇವರು ಅತ್ಯುತ್ತಮ ತಾರ್ಕಿಕ ತತ್ವಜ್ಞಾನಿ, ಸಾಂಸ್ಕೃತಿಕ ಪಂಡಿತರು ಆಗಿರೋದಲ್ಲದೇ ಭಕ್ತರ ಪಾಲಿನ ದೇವರು ಎಂಬ ರೀತಿಯಲ್ಲಿ ಜನಮನಗಳಲ್ಲಿ ಆವಾಗಿನ ಕಾಲದಲ್ಲೇ ನೆಲೆಗೊಂಡಿರ್ತಾರೆ ಅಂತಲೇ ಹೇಳ್ಬೋದು. ಇವರಿಗೆ ragavendraswamy ಅಥವಾ ರಾಘವೇಂದ್ರ ತೀರ್ಥ ಎಂಬ ಹೆಸರು ಯಾವಾಗ ಬಂತು ಅಂದರೆ, ಇವರು ಸನ್ಯಾಸತ್ವ ಸ್ವೀಕಾರ ಮಾಡಿದ ನಂತರ ಇವರಿಗೆ ರಾಘವೇಂದ್ರ ತೀರ್ಥರು ಎಂಬ ಹೆಸರು ಬರುತ್ತೆ. ಇದಕ್ಕೆ ಕಾರಣ ಯಾರು ಅಂದರೆ ಶ್ರೀ ಸುಧೀಂದ್ರ ತೀರ್ಥರಿಂದ. ಹಾಗೆ ನಮ್ಮ ಮನೆಯವರು ಅಲ್ಲಿ ಪ್ರಸಾದನ ತರೋದಕ್ಕೆ ಅಂತ ಹೋದರು. ಪರಿಮಳ ಪ್ರಸಾದ ಅಂತ ಇದೆ ಅಲ್ಲಿ. ಅಲ್ಲಿ ಹೋಗಿ ಕ್ಯೂ ಹಚ್ಚಿದ್ರು. ಅಲ್ಲಿಂದ ಪ್ರಸಾದನ ತೊಗೊಂಡು ಬಂದರು. ಇದು 30 ರುಪೀಸ್ ಒಂದು ಇರುತ್ತೆ, 4 ಪೀಸ್ ಇರುತ್ತೆ ಅದರಲ್ಲಿ. ಹಾಗೆ ಕೆಲವೊಬ್ಬರು ಬಂದು ನಮ್ಮ ಮನೆಯವರಿಗೆ ಫೋಟೋ ತೆಗೆಯೋದಕ್ಕೆ ಹೇಳಿದರು. ಹಾಗಾಗಿ ಫೋಟೋಸ್ನ ತೆಗ್ದುಕೊಡ್ತಾಯಿದ್ರು. ಹಾಗೆ ಅಲ್ಲಿಂದ ನಾವು ತುಂಗಾ ನದಿ ಹತ್ರ ಹೊರಟ್ವಿ, ತುಂಗಭದ್ರಾ ನದಿ ಹತ್ರ ಹೊರಟ್ವಿ. ಅದು ನೋಡಿ ಈ ಸೈಡೇ ಇದೆ. ಸೇವಾ ಕೌಂಟರ್ ಇದೆಯಲ್ಲ, ಅಲ್ಲೇ ಒಂದು ದಾರಿ ಇದೆ. ಅಲ್ಲಿಂದ ಮುಂದೆ ಹೋದರೆ ನಮಗೆ ತುಂಗಭದ್ರಾ ನದಿ ಸಿಗುತ್ತೆ. ಈ ದೇವರು ಯಾವುದು ಅಂತ ನಂಗೆ ಗೊತ್ತಾಗಿಲ್ಲ. ನಿಮಗೆ ಏನಾದರೂ ಗೊತ್ತಿದ್ದರೆ, ಈ ವಿಡಿಯೋ ನೋಡ್ತಾ ಇರೋರಿಗೆ ಈ ದೇವರು ಯಾವುದು ಅಂತ ಗೊತ್ತಿದ್ದರೆ ಕಮೆಂಟ್ ಹಾಕಿ, ನೋಡೋಣ ಯಾರ್ಯಾರಿಗೆ ಗೊತ್ತಿದೆ ಅಂತ. ಹಾಗೆ ನಾವು ಮುಂದೆ ಬಂದ್ವಿ. ತುಂಬಾ ಬಿಸಿಲು ಇತ್ತು, ಯಾಕೆಂದರೆ 2, 2:30 ಆಗಿತ್ತು. ಹಾಗಾಗಿ ತುಂಬಾ ಬಿಸಿಲು ಇತ್ತು. ಬಿಸಿಲಿಗೆ ಅವತಾರ ನೋಡಿ ನಂದು ಹೇಗಿದೆ ಅಂತ. ಹಾಗೆ ನಾವು ತುಂಗಭದ್ರಾ ನದಿ ಹತ್ರ ಬಂದ್ವಿ. ನನಗಂತೂ ನೀರಲ್ಲಿ ಇಳಿಬೇಕು ಅಂತ ಆಸೆ ಆಗ್ತಿತ್ತು. ಹಾಗಾಗಿ ಮುಂದೆ ಹೋದ್ವಿ. ಬಟ್ ಅಲ್ಲಿರೋ ಬಟ್ಟೆಗಳು ನೋಡಿದ್ರೇ ಇಳಿಯೋದಕ್ಕೆ ಮನಸ್ಸು ಬರಲಿಲ್ಲ. ಯಾಕೆ ಅಂದರೆ ಇಲ್ಲಿ ಬಂದಿರೋಂಥ ಭಕ್ತಾದಿಗಳು ಹೇಗೆ ಮಾಡಿದ್ದಾರೆ ಅಂತ ನೋಡಿ. ನೀವೇನಾದರೂ ಮಂತ್ರಾಲಯಕ್ಕೆ ಬರಬೇಕು ಅಂದ್ಕೊಂಡಿದ್ರೆ 1 ಮಂತ್ ಮುಂಚೆನೇ ರೂಮ್ಗಳನ್ನ ಬುಕ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ತುಂಬಾ ಕಡಿಮೆ ಕಾಸ್ಟಿಗೆ ಲಭ್ಯವಿದ್ದಾವೆ ರೂಮ್ಗಳು. ಇಲ್ಲೇ ಇದೆ ನೋಡಿ ವ್ಯಾಸ ಮಂದಿರ, ಹಾಗೆ ಸರ್ವಜ್ಞ ಮಂದಿರ ಅಂತ ಎಲ್ಲ ಈ ಮಠದ ಅಧೀನದಲ್ಲಿರುವಂಥ ಕೆಲವೊಂದು ರೂಮ್ಗಳಿದ್ದಾವೆ. ಅವು ತುಂಬ ಕಡಿಮೆ ಕಾಸ್ಟಿಗೆ ಲಭ್ಯವಿರ್ತವೆ. ಆದರೆ 1 ಮಂತ್ ಮುಂಚೆನೇ ಮಾಡ್ಕೋಬೇಕು. ನಾವು ನಮಗೆ ಸಿಕ್ಕಿಲ್ಲ, ಎಲ್ಲ ಬುಕ್ಕಾಗಿದ್ವು, ಹಾಗಾಗಿ ಪ್ರೈವೇಟ್ಗೆ ಹೋಗಬೇಕಾಯಿತು. ನೀವು ಈ ತಪ್ಪನ್ನ ಮಾಡಬೇಡಿ. ಹಾಗೇ ಎಂಡು ಡೇಟನ್ನು ನೋಡಿಕೊಂಡು ಅದರ ನೆಕ್ಸ್ಟು ಡೇ 12 ಗಂಟೆಗೆ ಓಪನ್ ಇರುತ್ತೆ ಅನಿಸುತ್ತೆ ಅದು. ಆನ್ಲೈನ್ ಬುಕ್ಕಿಂಗು ಮಾಡ್ಕೊಳ್ಳಿ, ಹೆಲ್ಪ್ ಆಗುತ್ತೆ. ನಾವು ಸಂಜೆನೂ ರಾಯರ ದರ್ಶನಕ್ಕೆ ಬಂದಿದ್ವಿ, ರಥೋತ್ಸವ ಎಲ್ಲ ಇತ್ತು. ಹಾಗೆ ನೆಕ್ಸ್ಟ್ ಡೇ ಎಲ್ಲ ಪಂಚಮುಖಿ ಆಂಜನೇಯ ಆ ಟೆಂಪಲ್ ಎಲ್ಲ ನೋಡೋದಕ್ಕೆ ಅಂತ ಹೋಗಿದ್ವಿ. ಆ ವಿಡಿಯೋ ನೆಕ್ಸ್ಟು ಪಾರ್ಟ್ 2ನಲ್ಲಿ ಹಾಕ್ತೀನಿ. ಈ ವಿಡಿಯೋದಲ್ಲಿ ಲೆಂತ್ ಆಗುತ್ತೆ ಅಂತ ನಾನು ಪಾರ್ಟ್ 2 ಮಾಡಿದ್ದೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಆ ವಿಡಿಯೋ ನೋಡ್ಬೋದು. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್. ಶ್ರೀ ಗುರು ರಾಘವೇಂದ್ರಾಯ ನಮಃ.